ಸ್ಟೇಡಿಯಂನಲ್ಲಿ ಕಾಲ್ತುಳಿತದಿಂದ ಮೃತಪಟ್ಟಂತಹ ಪೂರ್ಣಚಂದ್ರ, ಮಂಡ್ಯದಲ್ಲಿ ಮೃತ ಪೂರ್ಣಚಂದ್ರನ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಲಾಗಿದೆ. ರಾಯಸಮುದ್ರ ಗ್ರಾಮದ ಜಮೀನಿನಲ್ಲಿ ಅಂತ್ಯ ಸಂಸ್ಕಾರವನ್ನ ನಡೆಸಲಾಗಿದೆ. ಲಿಂಗಾಯತ ಸಂಪ್ರದಾಯದ ಪ್ರಕಾರವಾಗಿ ಅಂತಿಮ ವಿಧಿವಿಧಾನವನ್ನ ಮಾಡ್ತಿದ್ದಾರೆ. ಭೂಮಿಯಲ್ಲಿ ಹೂಳುವ ಮೂಲಕ ಅಂತ್ಯ ಸಂಸ್ಕಾರವನ್ನ ಮಾಡ್ತಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ನಾವು. ನಿನ್ನೆಯ ಕಾಲ್ತುಳಿತದಲ್ಲಿ ಮಂಡ್ಯದ ನಿವಾಸಿಯಾಗಿರುವಂತಹ ಆ, ಪೂರ್ಣಚಂದ್ರ ಅವರು ಮೃತಪಟ್ಟಿದ್ರು. ಮೂವತ್ಮೂರು ವಯಸ್ಸಿನ ಪೂರ್ಣಚಂದ್ರ ಅವರು ಸ್ಟೇಡಿಯಂನ ಹತ್ರ ಹೋಗಿದ್ರು. ಆದರೆ ಅಲ್ಲಿ ನೂಕು ನುಗ್ಗಲು ಕಾಲ್ತುಳಿತದಿಂದಾಗಿ ಮೃತಪಟ್ಟಿದ್ರು. ಸದ್ಯ ಅವರ ಸ್ವಗ್ರಾಮದಲ್ಲಿ ರಾಯಸಮುದ್ರದ ಜಮೀನಿನಲ್ಲಿ ಅಂತ್ಯ ಸಂಸ್ಕಾರ, ಕೊನೆಯ ವಿಧಿವಿಧಾನಗಳನ್ನ ಲಿಂಗಾಯತ ಸಂಪ್ರದಾಯದ ಪ್ರಕಾರವಾಗಿ ನೆರವೇರಿಸಿದ್ದಾರೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಕಣ್ಣೀರು ಹೇಗೆ ತಡ್ಕೊಳ್ತಾರೆ? ಹೀಗೆ ಕಾರ್ಯಕ್ರಮಕ್ಕೆ ಹೋದವನು ಇನ್ನೇನು ಮನೆಗೆ ಬರ್ತಾರೆ ಎನ್ನುವಂಥ ನಿರೀಕ್ಷೆ ಇಟ್ಕೊಂಡಿರುವಂಥ ಕುಟುಂಬಕ್ಕೆ ಇಂಥ ದಾರುಣ ಅಂತ್ಯದಿಂದ ಮನೆಗೆ ಬರ್ತಾನೆ, ಮಗನನ್ನ ಹೇಗೆ ನೋಡೋದು ಹೇಗೆ ಎನ್ನುವಂಥ ದುಃಖ ಅವರಲ್ಲಿ ಕಾಡ್ತಾ ಇದೆ. ಒಟ್ನಲ್ಲಿ ಆ ದುಃಖದಲ್ಲೇ, ನೋವಿನಲ್ಲೇ ಮಂಡ್ಯದಲ್ಲಿ ಪೂರ್ಣಚಂದ್ರ ಅವರ ಅಂತ್ಯ ಸಂಸ್ಕಾರ ಸಾಗಿದೆ. ರಾಯಸಮುದ್ರದ ಜಮೀನಿನಲ್ಲಿ ಲಿಂಗಾಯತ ಸಂಪ್ರದಾಯದ ಪ್ರಕಾರವಾಗಿನೇ ಅಂತಿಮ ವಿಧಿವಿಧಾನ ಕಾರ್ಯಗಳನ್ನ ಮಾಡಿದ್ದಾರೆ.